Hello ಎಲ್ರಿಗೂ ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಗಣಿತ ವಿಭಾಗ ಮ್ಯಾಥ್ಸ್ ವಿಭಾಗದ ನಾಲ್ಕನೇ ತರಗತಿ ಭಿನ್ನರಾಶಿಗಳು ಫ್ರಾಕ್ಷನ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈ ವಿಡಿಯೋದಲ್ಲಿ ಬೇಸಿಕ್ಸ್ ಅನ್ನು ಕವರ್ ಮಾಡೋಣ. ಇದರ ಸೆಕೆಂಡ್ ಪಾರ್ಟಲ್ಲಿ ಕ್ಲಾಸ್ ಫೈವ್ ಅಲ್ಲಿ ಆರ್ ಆರ್ ಬಿ ಎಕ್ಸಾಮಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡೋಣ. ಈ ರೀತಿಯಾಗಿ ಕ್ವಿಕ್ಕಾಗಿ ಶುರು ಮಾಡ್ತಾ ಹೋಗೋಣ. ಕಳೆದ ಎರಡು ವಾರದಿಂದ ನಾನು ಆರೋಗ್ಯ ಸಮಸ್ಯೆ ಇರೋದ್ರಿಂದ ಯಾವುದೇ ವಿಡಿಯೋಗಳನ್ನ ಮಾಡಿರಲಿಲ್ಲ. ಇನ್ನು ಮುಂದೆ ವಿಡಿಯೋಗಳು ಕಂಟಿನ್ಯೂಸ್ ಆಗಿ ಪ್ರತಿದಿನ ಬರ್ತಾ ಇರುತ್ತೆ, ಪ್ರತಿದಿನ ನಿಮಗೆ ಕ್ಲಾಸಸ್ ಇರುತ್ತೆ. ಈ ಎಲ್ಲ ಕ್ಲಾಸ್ ನೋಟ್ಸ್ಗಳ ಜೊತೆ ಎನ್ ಸಿ ಆರ್ ಟಿ ಪುಸ್ತಕಗಳು, ನಾನು ಇಲ್ಲಿ ಬಳಸುವಂತಹ ಸೋರ್ಸ್ ಮೆಟೀರಿಯಲ್ಗಳ ಜೊತೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇವೆಲ್ಲ ನಿಮಗೆ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಗುತ್ತೆ. ನೈಂಟಿ ನೈನ್ನ ಪೇ ಮಾಡ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಪೇ ಮಾಡಿ ಜಾಯ್ನ್ ಆಗಿ. ಸೊ ಕ್ಲಾಸಸ್ಸು ನಂಬರ್ ಸಿಸ್ಟಮಲ್ಲಿ ಫ್ರಾಕ್ಷನ್ಸ್ ಭಿನ್ನರಾಶಿಗಳ ಕುರಿತು ಇವತ್ತಿನ ತರಗತಿಯಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಬೇಸಿಕ್ಸನ್ನು ಅರ್ಥ ಮಾಡ್ಕೋತಾ ಹೋಗೋಣ. ನಿಮಗೆ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂವಿಂದ ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ಸ್ವಲ್ಪ ಬೇಸಿಕ್ ಇರುತ್ತೆ, ಏನು ಗೊತ್ತಿಲ್ಲ ಅನ್ನೋರ್ಗೂ ಕೂಡ ಅರ್ಥ ಆಗಬೇಕು. ಎಕ್ಸಾಮಲ್ಲಿ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನಿಮಗೆ ವಿಡಿಯೋಗಳಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಎಕ್ಸಾಮ್ ನಡೆಯೋವರೆಗೂ ವಿಡಿಯೋಸ್ ಬರ್ತಾ ಇರ್ತವೆ, ಯಾವುದೇ ತಲೆನೋವಿಲ್ಲ. ನೀವು ಕೂಡ ಒಂದು ನೋಟ್ಬುಕ್ಕನ್ನು ಇಟ್ಕೊಂಡು ನೋಟ್ಸ್ಗಳನ್ನ ಮಾಡ್ಕೋತಾ ಹೋಗಿ. ಇದರಿಂದ ನಿಮಗೆ ರೈಟಿಂಗ್ ಅನುಕೂಲ ಆಗುತ್ತೆ. ಮ್ಯಾಥಮೆಟಿಕ್ಸ್ ಕ್ಲಾಸಸ್ಸನ್ನು ಯಾವುದೇ ಕ್ಲಾಸಸ್ಸನ್ನು ನೋಡಬೇಕಾದ್ರೆ ನೀವು ಒಂದು ಪುಸ್ತಕವನ್ನು ಇಟ್ಕೊಂಡಿರ್ಬೇಕು. ನೀವು ನಿಮ್ಮ ಕೈ ಬರಹದ ನೋಟ್ಸ್ಗಳನ್ನು ಮಾಡ್ಕೋತಾ ಹೋಗಬೇಕಾಗುತ್ತೆ. ಡಿಜಿಟಲ್ ನೋಟ್ಸ್ಗಳನ್ನು ಜಾಸ್ತಿ ಬಳಸೋಕೆ ಹೋಗ್ಬೇಡಿ, ಜಸ್ಟ್ ರೆಫರೆನ್ಸ್ಗೆ ಮಾತ್ರ ನೋಟ್ಸ್ಗಳನ್ನ ಇಟ್ಕೊಂಡಿರಿ. ಸೊ ಇವತ್ತಿನ ತರಗತಿ ಫ್ರಾಕ್ಷನ್ಸ್ ಭಿನ್ನರಾಶಿ ಅಂತ ಇಂಪಾರ್ಟೆಂಟ್ ಟಾಪಿಕ್ ಇದು. ಇದ್ರ ಮೇಲೂ ಎಕ್ಸಾಮಿನೇಷನ್ಸ್ ಅಲ್ಲಿ ಒಂದರಿಂದ ಎರಡು, ಎರಡರಿಂದ ಮೂರು ಡೆಸಿಮಲ್ಸ್ನು ಸೇರಿಸ್ಕೊಂಡ್ರೆ, ದಶಮಾಂಶವನ್ನು ಸೇರಿಸ್ಕೊಂಡ್ರೆ ಮೂರರಿಂದ ನಾಲ್ಕು ಪ್ರಶ್ನೆಗಳು ಸಾಮಾನ್ಯವಾಗಿ ಎಕ್ಸಾಮ್ ಅಲ್ಲಿ ಕೇಳ್ತಿರ್ತಾರೆ. ಫ್ರಾಕ್ಷನ್ಸ್ ಅಂತ ಕರಿತೀವಿ. ಬಹಳ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ ಇಲ್ಲಿ ಉದಾಹರಣೆ ಇದೆ, ಫೈವ್ ಬೈ ಟ್ವೆಲ್ ಅಂತ ಇದೆ. ಕನ್ನಡ ಕನ್ನಡದಲ್ಲಿ ಹೇಳಬೇಕು ಅಂದ್ರೆ ನಿಮಗೆ ಭಿನ್ನರಾಶಿ ಅಂತ ಕರಿತೀವಿ. ಭಿನ್ನರಾಶಿ ಅಂದ್ರೆ ಒಂದು ಸಂಖ್ಯೆಯ ಪೂರ್ಣ ರೂಪ ಅಂತ ಹೇಳ್ಬೋದು. ಉದಾಹರಣೆಗೆ ಒಂದು ಅಂತ ಇದೆ, ಒಂದನ್ನ ಒನ್ ಬೈ ಒನ್ ಅಂತ ಬರಿಬೋದು. ನೆಕ್ಸ್ಟು ಒನ್ ಬೈ ಟೂ ಅಂತ ಬರ್ಕೋತೀವಿ, ಅರ್ಧವನ್ನು ಒನ್ ಬೈ ಟೂ ಅಂತ ಬರ್ಕೋತೀವಿ. ಕಾಲು ಅಂದರೆ ಒನ್ ಬೈ ಫೋರ್ ಅಂತ ಬರ್ಕೋತೀವಿ. ಮುಕ್ಕಾಲು ಅಂದರೆ ತ್ರೀ ಬೈ ಫೋರ್ ಅಂತ ಬರ್ಕೋತೀವಿ. ಇಲ್ಲಿ ಮೇಲೆ ಬರುತ್ತಲ್ಲ ಈ ಸಂಖ್ಯೆ, ಇದನ್ನ ಅಂಶ ಅಂತ ಕರಿತೀವಿ. ಕೆಳಗಡೆ ಇರುವಂತಹ ಸಂಖ್ಯೆಯನ್ನ ಛೇದ ಅಂತ ಕರಿತೀವಿ. ಇಂಪಾರ್ಟೆಂಟು, ಈ ಥ್ರೂಔಟ್ ಸೀರೀಸ್ ಅಲ್ಲಿ ತುಂಬಾ ಸಲ ರಿಪೀಟ್ ಆಗುತ್ತೆ, ನೆನಪಲ್ಲಿ ಇಟ್ಕೊಂಡಿರಿ. ಹನ್ನೆರಡು ಬೈ ಐದು ಬೈ ಹನ್ನೆರಡು ಅಂತಿದೆ, ಫೈವ್ ಬೈ ಟ್ವೆಲ್ ಅಂತ ಇಂಗ್ಲೀಷಲ್ಲಿ ಓದ್ತೀವಿ. ಕನ್ನಡದಲ್ಲಿ ಹನ್ನೆರಡನೇ ಐದು ಅಂತ ಓದ್ತೀವಿ. ಹನ್ನೆರಡರಲ್ಲಿ ಐದು ಭಾಗ, ಒಟ್ಟು ಹನ್ನೆರಡು ಭಾಗ, ಅದರಲ್ಲಿ ಐದು ಭಾಗ ಅಂತ ಇಂಡಿಕೇಟ್ ಮಾಡುತ್ತೆ. ಒಟ್ಟು ಹನ್ನೆರಡು ಭಾಗ ಒಂದು ಸರ್ಕಲ್ ಮಾಡಿಬಿಟ್ಟು ಅಲ್ಲಿ ಹನ್ನೆರಡು ಭಾಗ ಮಾಡ್ಕೊಂಡ್ರಿ ಅಂದರೆ ಅದರಲ್ಲಿ ಐದು ಭಾಗ ಫಿಲ್ ಆಗಿದೆ ಅಂತ. ಒಂದು ಮನೆ ಇದೆ, ಹನ್ನೆರಡು ಮನೆ ಇರುವಂಥ ಒಂದು ಕೊಠಡಿ, ಹನ್ನೆರಡು ಕೋಣೆಗಳಿರುವಂಥ ಕೊಠಡಿ, ಅದರಲ್ಲಿ ಐದು ಜನ ವಾಸ ಮಾಡ್ತಿದ್ದಾರೆ ಅನ್ನೋದನ್ನ ನಾವು ಹನ್ನೆರಡನೇ ಐದು ಅಂತ ಇಂಡಿಕೇಟ್ ಮಾಡ್ತೀವಿ ಅಷ್ಟೇನೆ. ಓಕೆ, ಮೇಲ್ಗಡೆ ಇರುವಂತಹ ಸಂಖ್ಯೆಯನ್ನ ಅಂಶ ಅಂತ ಕರಿತೀವಿ, ಕೆಳಗಡೆ ಇರುವಂತಹ ಸಂಖ್ಯೆಯನ್ನ ಛೇದ ಅಂತ ಕರಿತೀವಿ. ಉದಾಹರಣೆಗೆ ನೋಡಿ, ತ್ರೀ ಬೈ ಸೆವೆನ್ ಇದೆ. ತ್ರೀ ಬೈ ಸೆವೆನ್ ಅಲ್ಲಿ ತ್ರೀ ಅನ್ನೋದು ಅಂಶ, ಸೆವೆನ್ ಅನ್ನೋದು ಛೇದ. ಫೋರ್ ಬೈ ಫಿಫ್ಟೀನ್ ಅಲ್ಲಿ ನಾಲ್ಕು ಅನ್ನೋದು ಅಂಶ, ಹದಿನೈದು ಅನ್ನೋದು ಛೇದ. ನೆಕ್ಸ್ಟ್ ನೋಡೋಣ.
ಎಕ್ಸಾಮಿನೇಷನ್ ಅಲ್ಲಿ ಬರುವಂತಹ ಟಾಪಿಕ್ಸ್ಗಳು ಮಾತ್ರ ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಭಿನ್ನರಾಶಿಗಳಲ್ಲಿ ಸಮಾನ ಭಿನ್ನರಾಶಿಗಳು ಅಂತ ಮೊದಲನೇದು ನೋಡ್ತೀವಿ. ಸಮಾನ ಭಿನ್ನರಾಶಿಗಳಲ್ಲಿ ಅಂಶ ಮತ್ತು ಛೇದಗಳನ್ನ ನೀವು ಕನ್ಸಿಡರ್ ಮಾಡಿದ್ರೆ ಯಾವಾಗಲೂ ಅದರ ಬೆಲೆ ಒಂದಕ್ಕಿಂತ ಕಡಿಮೆ ಇರುತ್ತೆ. ಅಂದ್ರೆ ನೀವು ಅದನ್ನ ಡಿವೈಡ್ ಮಾಡಿದ್ರೆ, ಉದಾಹರಣೆಗೆ ಇಲ್ಲಿ ತ್ರೀ ಬೈ ಫೋರ್ ಕೊಟ್ಟಿದ್ದಾರೆ, ಮೂರು ಬೈ ನಾಲ್ಕು ಕೊಟ್ಟಿದ್ದಾರಾ, ಒಂದು ಬೈ ಎರಡು ಇದೆಯಾ, ಒಂಬತ್ತು ಬೈ ಹತ್ತಿದೆಯಾ, ಸೊನ್ನೆ ಬೈ ಮೂರು ಇದೆಯಾ? ಈ ಭಿನ್ನರಾಶಿಗಳಲ್ಲಿ ನೀವು ಅದರ ಗುಣಲಬ್ಧ, ಈ ಗುಣಲಬ್ಧವನ್ನು ತೆಗೆದುಕೊಂಡ್ರೆ ಅಥವಾ ಭಿನ್ನರಾಶಿಗಳ ಸಂಖ್ಯೆ ಏನಿರುತ್ತೆ ಅದು ಒಂದು ಅಂಕೆಗಿಂತ ಹೆಚ್ಚಿರೋದಿಲ್ಲ, ಅದರ ಬೆಲೆ ಒಂದಕ್ಕಿಂತ ಹೆಚ್ಚಿರೋದಿಲ್ಲ. ನೀವು ಇಷ್ಟನ್ನ ತಿಳ್ಕೊಂಡ್ರೆ ಸಾಕು. ತ್ರೀ ಬೈ ಫೋರ್ ನೀವು ಡಿವೈಡ್ ಮಾಡಿ ಅಂದ್ರೆ ಉದಾಹರಣೆಗೆ ಅಂಶದ ಸಂಖ್ಯೆ ಛೇದದ ಸಂಖ್ಯೆಗಿಂತ ಕಡಿಮೆ ಇರುತ್ತಲ್ಲ, ಅದೆಲ್ಲ ಸಮ ಭಿನ್ನರಾಶಿಗಳು. ಓಕೆ, ಸಿಂಪಲ್ ಫ್ರಾಕ್ಷನ್ಸ್ ಅಂತ ಕರಿತೀವಿ, ಅದರಲ್ಲಿ ಪ್ರಾಪರ್ ಫ್ರಾಕ್ಷನ್ಸ್ ಅಂತ ಇವನ್ನ ಕರೆಯಲಾಗುತ್ತೆ. ಅಂಶದ ಸಂಖ್ಯೆಯು ಛೇದದ ಸಂಖ್ಯೆಗಿಂತ ಕಡಿಮೆ ಇರುವಂತಹ ಎಲ್ಲ ಭಿನ್ನರಾಶಿಗಳನ್ನ ಸಮ ಭಿನ್ನರಾಶಿಗಳು ಅಂತ ಕರೀತಾರೆ. ಅದರಲ್ಲಿ ಓವರಾಲ್ ಆಗಿ ನಮ್ಮ ಸಂಖ್ಯಾ ಸ ಒಂದು ಲೈನ್ ಬರ್ಕೋತೀವಲ್ಲ ನಾವು, ಮಧ್ಯದಲ್ಲಿ ಝೀರೋ ಒನ್ನು ಮೈನಸ್ ಒನ್ ಅಂತ, ಈ ಲೈನಲ್ಲಿ ಮಾತ್ರ ಬರುತ್ತೆ ನಿಮಗೆ. ನೋಡಿ ಇಲ್ಲಿ ಈ ಒಂದು ಒನ್ನಿಂದ ಮುಂದಕ್ಕೆ ಹೋಗೋದಿಲ್ಲ ಯಾವತ್ತೂ ಸಮ ಭಿನ್ನರಾಶಿಗಳು, ಅದರಿಂದ ಹಿಂದೆ ಇರುತ್ತೆ ಯಾವಾಗಲೂ. ಹಾಗಾಗಿ ತಿಳ್ಕೊಬೇಕು ನೀವು. ಉದಾಹರಣೆಗೆ ತ್ರೀ ಬೈ ಫೋರ್ ನೀವು ಡಿವೈಡ್ ಮಾಡಿ ನೋಡ್ಬೋದು, ಇದರ ಬೆಲೆನ ನೀವು ಒಂದಕ್ಕಿಂತ ಹೆಚ್ಚು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಸೊನ್ನೆ ಪಾಯಿಂಟ್ ಅಂತಾನೆ ಬರುತ್ತೆ. ಒನ್ ಬೈ ಟೂ ಮಾಡಿದ್ರೆ ಪಾಯಿಂಟ್ ಫೈವ್ ಬರುತ್ತೆ. ಓಕೆ, ನೈನ್ ಬೈ ಟೆನ್ ಕೂಡ ಮಾಡಿ ಝೀರೋ ಪಾಯಿಂಟ್ ನೈನ್ ಬರುತ್ತೆ. ಒಂದಕ್ಕೆ ಒಂದು ಅನ್ನೋ ಅಂಕೆಗಿಂತ ಜಾಸ್ತಿ ಇರೋದಿಲ್ಲ. ಅಥವಾ ನೀವು ಇನ್ನೊಂದು ರೀತಿ ಅರ್ಥ ಮಾಡ್ಕೋಬೇಕು ಅಂದರೆ ಅಂಶ ಛೇದಕ್ಕಿಂತ ಕಡಿಮೆ ಇರುವಂತಹ ಭಿನ್ನರಾಶಿಗಳನ್ನು ಸಮ ಭಿನ್ನರಾಶಿಗಳು ಅಂತ ಕರಿತೀವಿ. ಯಾವುವು ಅವು ಯಾವಾಗಲೂ ಒಂದಕ್ಕಿಂತ ಚಿಕ್ಕದಾಗಿರ್ತವೆ. ಇಷ್ಟನ್ನು ನೀವು ತಿಳ್ಕೊಂಡ್ರೆ ಸಾಕು. ಈ ಭಿನ್ನರಾಶಿಗಳನ್ನ ಗುರುತಿಸ್ಬೇಕಾದ್ರೆ ನಿಮಗೆ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಗೊತ್ತಾಗ್ಲಿ ಅಂತ ಬೇಸಿಕ್ಸ್ ಹೇಳ್ತಾ ಇರೋದು. ಭಿನ್ನರಾಶಿಗಳನ್ನ ಗುರುತಿಸೋದಕ್ಕೆ ಕಷ್ಟ ಆಗ್ಬಿಡುತ್ತಿಲ್ಲ ಅಂದ್ರೆ, ಹಾಗಾಗಿ ಡಿಫ್ರೆನ್ಸಸ್ ಗೊತ್ತಿರಬೇಕು. ಅಂಶದ ಸಂಖ್ಯೆ ಛೇದದ ಸಂಖ್ಯೆಗಿಂತ ಕಡಿಮೆ ಇರೋದನ್ನ ಸಮ ಭಿನ್ನರಾಶಿ ಅಂತ ಕರೀತಾರೆ. ಎರಡನೇದು ಅಂಶದ ಸಂಖ್ಯೆ ಛೇದದ ಸಂಖ್ಯೆಗಿಂತ ಹೆಚ್ಚಿರೋದು. ಇಲ್ಲಿ ನೋಡಿ, ಮೂರು ಬೈ ಎರಡು, ಹನ್ನೆರಡು ಬೈ ಏಳು, ಹದಿನೆಂಟು ಬೈ ಐದು. ಈಗ ಒಟ್ಟಾರೆಯಾಗಿ ಬರುವಂತಹ ಮೊತ್ತ ಏನಿದೆ ಅದು ಒಂದಕ್ಕಿಂತ ಜಾಸ್ತಿ ಇರುತ್ತೆ ಯಾವಾಗಲೂ. ಮೂರು ಬೈ ಎರಡು ಅಂದರೆ ಒನ್ ಪಾಯಿಂಟ್ ಫೈವ್ ಆಗುತ್ತೆ, ಹನ್ನೆರಡು ಬೈ ಏಳು ಅಂದರೆ ಆಬ್ವಿಯಸ್ಲಿ ಒಂದಕ್ಕಿಂತ ಜಾಸ್ತಿನೇ ಇರುತ್ತೆ, ಏಳು ಅಂದರೆ ಏಳಾಗುತ್ತೆ. ಸೊ ಒಂದಕ್ಕಿಂತ ಜಾಸ್ತಿ ಇರುತ್ತೆ, one point five, one point six, one point seven ಈ ರೀತಿ ಬರುತ್ತೆ. ನೀವು ಆ ರೀತಿ ನಾವು ಅರ್ಥ ಮಾಡ್ಕೋಬೋದು. ಅಥವಾ ಅಂಶದ ಸಂಖ್ಯೆ ಛೇದದ ಸಂಖ್ಯೆಗಿಂತ ದೊಡ್ಡದಿರುತ್ತೆ. ಅಂಶದ ಸಂಖ್ಯೆ ಛೇದಕ್ಕಿಂತ ದೊಡ್ಡದಿದ್ರೆ ಅಂತಹ ಭಿನ್ನರಾಶಿಗಳನ್ನ ವಿಷಮ ಭಿನ್ನರಾಶಿ ಅಂತ ಕರಿತೀವಿ. ಅಂಶ ಛೇದಕ್ಕಿಂತ ಚಿಕ್ಕದಿದ್ರೆ ಅದನ್ನ ಸಮ ಭಿನ್ನರಾಶಿ ಅಂತ ಕರಿತೀವಿ.
ಇನ್ನೊಂದು ಮಿಶ್ರ ಭಿನ್ನರಾಶಿ ಅಂತಿದೆ. ಮಿಶ್ರ ಭಿನ್ನರಾಶಿ ಅಂದ್ರೆ ಈ ರೀತಿ ನೀವು ಇಲ್ಲಿ ಕಾಣ್ಬೋದು ನೋಡಿ. ಈ ಒಂದು ಫಾರ್ಮ್ಯಾಟ್ ಅಲ್ಲಿ ಬರೆಯುವಂತಹ ಭಿನ್ನರಾಶಿಗಳನ್ನ ಮಿಶ್ರ ಭಿನ್ನರಾಶಿಗಳು ಅಂತ ಕರಿತೀರಿ. ಆ ಮಿಶ್ರ ಭಿನ್ನರಾಶಿಗಳಾಗಿ ಯಾವ ರೀತಿ ಬದಲಾವಣೆ ಮಾಡೋದು, ಒಂದು ಮಿಶ್ರ ಭಿನ್ನರಾಶಿಯಾಗಿ ಕನ್ವರ್ಟ್ ಮಾಡೋದು ಹೇಗೆ ಅಂತ ನೋಡಿ. ಒಂದು ಭಿನ್ನರಾಶಿ ಕೊಟ್ಟಿದ್ದಾರೆ ಹದಿನೇಳು ಬೈ ನಾಲ್ಕು ಅಂತ. ಅದನ್ನ ಹದಿನೇಳನ್ನ ನಾಲ್ಕರಿಂದ ಭಾಗ ಮಾಡಿ ಅಂತ ಅರ್ಥ. ಹದಿನೇಳು ನಾಲ್ಕಲಿ ಸಾರಿ ನಾಲ್ಕನ್ನ ಹದಿನೇಳರಿಂದ ಭಾಗ ಮಾಡಿ ಅಂತ ಅರ್ಥ. ನಾಲ್ಕ ನಾಲ್ಕಲಿ ಹದಿನಾರು ಆಗುತ್ತೆ, ಒಂದ್ ಶೇಷ ಉಳ್ಕೊಳ್ಳುತ್ತೆ. ಸೊ ಹದಿನೇಳು ಬೈ ನಾಲ್ಕು ಅನ್ನೋದನ್ನ ನಾವು ನಾಲ್ಕು ಒನ್ ಬೈ ನಾಲ್ಕು ಅಂತ ಬರ್ಕೋತೀವಿ. ಇದರ ಅರ್ಥ ಏನು ಅಂದ್ರೆ ನಾಲ್ಕು ಪ್ಲಸ್ ಒನ್ ಬೈ ನಾಲ್ಕು ಇವೆಲ್ಲ ಸೇಮ್. ನೀವು ಇದನ್ನ ಕ್ರೋಢೀಕರಿಸಿ ಬರಬೇಕಾದ್ರೆ ನಾಲ್ಕು ನಾಲ್ಕಲಿ ಹದಿನಾರು, ಹದಿನಾರು ಪ್ಲಸ್ ಒಂದು ಹದಿನೇಳು ಅಂತ ನೋಡಿ. ಸೆವೆಂಟೀನ್ ಬೈ ಫೋರ್ ಅಂದ್ರೂ ಒಂದೇ, ಫೋರ್ ಒನ್ ಬೈ ಫೋರ್ ಅಂದ್ರೂ ಒಂದೇ, four plus one by four ಅಂದ್ರೂ ಒಂದೇ. Four plus one by four ಅಂತ ಬರಿಬೇಕಾದ್ರೆ ನಾವು ಇದನ್ನ ಮತ್ತೆ ಡಿವೈಡ್ ಇಲ್ಲಿಗೆ ಮಲ್ಟಿಪ್ಲೈ ಮಾಡಬೇಕು. ನಾಲ್ಕು ನಾಲ್ಕು ಹದಿನಾರು, ಹದಿನಾರು ಪ್ಲಸ್ ಒಂದು ಏಳು ಬೈ ನಾಲ್ಕು which is ಹದಿನೇಳು ಬೈ ನಾಲ್ಕು. ಇದು ಸಾಮಾನ್ಯವಾದ ಭಿನ್ನರಾಶಿ. ಇದು ಅಸಮ ಭಿನ್ನರಾಶಿ. ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ ಇಲ್ಲಿ ಕೊಟ್ಟಿರೋದೆಲ್ಲ ಅಸಮ ಭಿನ್ನರಾಶಿಗಳು, ಇಂಪ್ರಾಪರ್ ಫ್ರಾಕ್ಷನ್ಸ್ಗಳು. ಯಾಕೆ ಅಂಶ ದೊಡ್ಡದಿದೆ, ಛೇದ ಚಿಕ್ಕದಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಎಕ್ಸಾಂಪಲ್ಗಳು ಇಂಪ್ರಾಪರ್ ಫ್ರಾಕ್ಷನ್ಸ್ ಆಗಿವೆ. ಇಂಪ್ರಾಪರ್ ಫ್ರಾಕ್ಷನ್ನ ಮಿಕ್ಸ್ಡ್ ಫ್ರಾಕ್ಷನ್ ಕನ್ವರ್ಟ್ ಮಾಡಿ ಅಂತ ಕೇಳಿದ್ದಾರೆ. ಮಿಕ್ಸ್ಡ್ ಫ್ರಾಕ್ಷನ್ಸ್ ಅಂದ್ರೆ ಮಿಶ್ರ ಭಿನ್ನರಾಶಿಗಳು. ಕನ್ವರ್ಟ್ ಮಾಡಬೇಕಾದ್ರೆ ಈ ರೀತಿಯಾಗಿ ಮಾಡಬೇಕು. ಈಗ ಹನ್ನೊಂದು ಬೈ ಮೂರು ಕೊಟ್ಟಿದ್ದಾರೆ. ಸೇಮ್ ಈ ಮೆಥಡನ್ನು ಫಾಲೋ ಮಾಡಿ ನೀವು. ಮೂರು ಹನ್ನೊಂದು, ಮೂರು ಮೂರ್ಲಿ ಒಂಬತ್ತು, ಎರಡು ಉಳ್ಕೊಳ್ತು. So three two by three ಈ ಫಾರ್ಮೆಟಲ್ಲಿ ಬರಿಬೋದು, ಅಥವಾ three plus two by three ಈ ಫಾರ್ಮೆಟಲ್ಲಿ ಬೇಕಾದ್ರೂ ಬರಿಬೋದು. ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಪ್ಲಸ್ ಎರಡು ಹನ್ನೊಂದು, ಹನ್ನೊಂದು ಬೈ ಮೂರು. ಮುಂದೆ ನಿಮಗೆ ಎಕ್ಸಾಮಲ್ಲಿ ತುಂಬ ಕಡೆ ಈ ರೀತಿ ಸಂಖ್ಯೆಗಳು ಬರ್ತವೆ. ಹಾಗಾಗಿ ನಿಮ್ಗೆ ಇಲ್ಲಿ ಬೇಸಿಕ್ಸ್ ಅನ್ನು ಹೇಳ್ತಾ ಇದ್ದೀನಿ. ಈ ಬೇಸಿಕ್ಸ್ ಗೊತ್ತಿಲ್ಲ ಅಂದರೆ ಡೈರೆಕ್ಟು ಎಕ್ಸಾಂಪಲ್ಸ್ ಕೊಟ್ಟಾಗ ಕನ್ಫ್ಯೂಷನ್ಸ್ ಆಗುತ್ತೆ. ಹಾಗಾಗಿ ಇಲ್ಲಿ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಸೊ ಮೂರು ರೀತಿ ಭಿನ್ನರಾಶಿಗಳನ್ನು ನೀವು ತಿಳ್ಕೊಂಡಿರ್ಬೇಕು. ಒಂದು ಸಮ ಭಿನ್ನರಾಶಿ, ಇನ್ನೊಂದು ಅಸಮ ಭಿನ್ನರಾಶಿ, ಮೂರನೇದು ಮಿಶ್ರ ಭಿನ್ನರಾಶಿ. ಮೂರು ಗೊತ್ತಾಗಿದೆ ಅನ್ಕೊಳ್ತೀನಿ. ಅಂಶ ದೊಡ್ಡದಿದ್ದು ಛೇದ ಚಿಕ್ಕದಿದ್ರೆ ಸಮ ಭಿನ್ನರಾಶಿ, ಅಂಶ ಚಿಕ್ಕದಿದ್ದು ಛೇದ ದೊಡ್ಡದಿದ್ರೆ ಅಸಮ ಭಿನ್ನರಾಶಿ, ಸಾರಿ ಅಂಶ ಛೇದಕ್ಕಿಂತ ದೊಡ್ಡದಿದ್ರೆ ಸಮ ಭಿನ್ನರಾಶಿ, ಅಂಶ ಛೇದಕ್ಕಿಂತ ಚಿಕ್ಕದಿದ್ರೆ ಅಸಮ ಭಿನ್ನರಾಶಿ. ಆ, ಈ ರೀತಿಯಾಗಿ ಈ ಫಾರ್ಮೆಟಲ್ಲಿ ಬರೆದ್ರೆ ಈ ಫಾರ್ಮೆಟಲ್ಲಿ ಬರೆದ್ರೆ ಅದನ್ನ ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಇವು ಇಷ್ಟು ನಿಮಗೆ ಗೊತ್ತಿರ್ಬೇಕಾಗತ್ತೆ. ಇದಾದ್ಮೇಲೆ ಒಂದಿಷ್ಟು ಎಕ್ಸಾಂಪಲ್ಸ್ ಇವೆ, ನೀವು ನೋಟ್ ಮಾಡಿಕೊಂಡು ಆನ್ಸರ್ ಬೇಕಾ ಮಾಡ್ಬೋದು. ಇವುಗಳನ್ನ ಮಿಶ್ರ ಭಿನ್ನರಾಶಿಗಳಾಗಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಮಿಶ್ರ ಭಿನ್ನರಾಶಿಗಳಾಗಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಸೈಡಲ್ಲಿ ಮಾಡಿ ತೋರಿಸ್ತೀನಿ ಒಂದೆರಡು, ಉಳಿದದನ್ನು ನೀವು ಮಾಡಿ. ಇಪ್ಪತ್ತು ಬೈ ಮೂರು ಅಂತ ಕೊಟ್ಟಿದ್ದಾರೆ. ಸೊ ಇಪ್ಪತ್ತು ಬೈ ಮೂರನ್ನ ನೋಡಿ, ಮೂರಾರ್ಲಿ ಹದಿನೆಂಟು, ಎರಡು ಉಳ್ಕೊಳ್ತು. ಇದನ್ನು ನಾವು ಮೂರು ಟೂ ಬೈ ಸಿಕ್ಸ್ ಅಂತ ಬರಿಬೋದು. ಎರಡು ಮೂರು ಆರು ಮೂರ್ಲ ಹದಿನೆಂಟು, ಹದಿನೆಂಟು ಪ್ಲಸ್ ಎರಡು ಇಪ್ಪತ್ತು. ಇದನ್ನು ಈ ಥರ ಕೂಡ ಇಂಡಿಕೇಟ್ ಮಾಡ್ತಾರೆ. ಎಕ್ಸಾಮಲ್ಲಿ ಹಿಂಗೆ ಕೊಟ್ರು ನಿಮ್ಗೆ ಅರ್ಥ ಆಗಬೇಕು. ಓಕೆ ನೋಡಿ, ಪ್ಲಸ್ ಇಲ್ಲಿರಬೇಕು, ಅದ್ರ ಮೇಲೆ ಇರಬಾರ್ದು, ಈ ರೀತಿ. ಓಕೆ, ಇಷ್ಟು ನಿಮಗೆ ಗೊತ್ತಿರಬೇಕಾಗತ್ತೆ. ಹನ್ನೊಂದು ಬೈ ಐದಿದೆ, ಹನ್ನೊಂದು ಬೈ ಐದನ್ನು ಕೂಡ ಬೇಕಾದ್ರೆ ಇಂಡಿಕೇಟ್ ಮಾಡ್ತೀನಿ, ನೋಡ್ಕೊಳ್ಳಿ ಆನ್ಸರ್ನ. ಹನ್ನೊಂದು ಬೈ ಐದನ್ನು ಎರಡು ಒಂದು ಬೈ ಐದು ಅಂತ ಬರಿಬೇಕು. ಇದು ಮಿಶ್ರ ಭಿನ್ನರಾಶಿ ಅಥವಾ ಎರಡು ಪ್ಲಸ್ ಒಂದು ಬೈ ಐದು. ನೋಡಿ, ಹಿಂಗೆ ಕೊಟ್ಟಿದ್ರೆ ಹಿಂಗೆ ಬರ್ಕೋಬೋದು, ಹಿಂಗೆ ಕೊಟ್ಟಿದ್ರೆ ಹಿಂಗೆ ಬರ್ಕೋಬೋದು, ಎರಡರಲ್ಲೂ ಏನೂ ವ್ಯತ್ಯಾಸ ಆಗೋದಿಲ್ಲ. ಹದಿನೇಳು ಬೈ ಏಳಿದೆ, ಏಳು ಎರಡು ಹದಿನಾಲ್ಕು ಆಗುತ್ತೆ, ಮೂರು ಉಳ್ಕೊಳ್ಳುತ್ತೆ ಶೇಷ, ಹೀಗೆ. ಅಥವಾ two plus three by seven. Okay, next ನಾಲ್ಕನೇದು ಡಿ ಇದೆಯಲ್ಲ ಇಪ್ಪತ್ತೆಂಟು, ಇದನ್ನು ನೀವು ಮಾಡಿ ಆನ್ಸರನ್ನು ಮಾಡಿ ಆನ್ಸರನ್ನು ನೀವು ನೋಟ್ ಮಾಡ್ಕೊಳ್ಳಿ, ಹೋಮ್ವರ್ಕ್ ಥರ ಇದು. ಇಪ್ಪತ್ತೆಂಟು ಬೈ ಐದು, ಹತ್ತೊಂಬತ್ತು ಬೈ ಆರು, ಮೂವತ್ತೈದು ಬೈ ಒಂಬತ್ತು, ಇಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ವಿಷಮ ಭಿನ್ನರಾಶಿಗಳನ್ನು ನಾವು ಡಿಸ್ಕಸ್ ಮಾಡೋದಾದರೆ, ವಿಷಮ ಭಿನ್ನರಾಶಿಗಳು ಇದನ್ನು ವ್ಯಕ್ತಪಡಿಸ್ಬೇಕು ಅಂತ ಹೇಳಿದ್ದಾರೆ. ಸಿಂಪಲ್, ಇದನ್ನು ಈ ಫಾರ್ಮೆಟಲ್ಲಿ ಇದ್ದಿದ್ದನ್ನು ಇಲ್ಲಿಗೆ ತಂದ್ರಲ್ವಾ, ಈಗ ಉಲ್ಟಾ ಮಾಡೋದಷ್ಟೇ. ಉದಾಹರಣೆಗೆ ಇಲ್ಲಿ ಒಂದಿದೆ, ಸೆವೆನ್ ತ್ರೀ ಬೈ ಫೋರ್ ಅಂತಿದೆ, ಅದನ್ನು ಯಾವ ರೀತಿ ಬರಿಬೋದು? Seven plus three by four. ಇದನ್ನ ಇದಕ್ಕೆ ಮಲ್ಟಿಪ್ಲೈ ಮಾಡಿ, ಏಳು ನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟು ಪ್ಲಸ್ ಮೂರು ಬೈ ನಾಲ್ಕು, ಮೂವತ್ತೊಂದು ಬೈ ನಾಲ್ಕು. ಇನ್ನು ಉಳಿದಿದ್ದೆಲ್ಲ ಅದೇ ಥರ, ಏನು ವ್ಯತ್ಯಾಸ ಇರೋದಿಲ್ಲ ಅಲ್ಲಿ. ಓಕೆ, ಇದನ್ನು ನೀವು ಟ್ರೈ ಮಾಡ್ಬೋದು, ಉಳಿದವನ್ನ ಬರ್ಕೊಂಡು ಟ್ರೈ ಮಾಡಿ. ನೆಕ್ಸ್ಟು ಸಮರೂಪದ ಭಿನ್ನರಾಶಿಗಳು ಅಂತ ಒಂದೇ ಛೇದವನ್ನು ಹೊಂದಿರುವಂಥ ಭಿನ್ನರಾಶಿಗಳು. ಒನ್ ಬೈ ಹದಿನೈದು, ಎರಡು by two by fifteen, three by fifteen, eight by fifteen. ಇಲ್ಲೆಲ್ಲ ನೋಡಿ ಛೇದ ಒಂದೇ ಇದೆ, ಒಂದೇ ಸಂಖ್ಯೆ ಇದೆ, ಬರೀ ಹದಿನೈದು ಅಂತಲ್ಲ. One by two, seven by two, nine by two, eleven by two. ಇಲ್ಲೂ ಇದು ಈ ಎಕ್ಸಾಂಪಲ್ ಕೂಡ ಆಗುತ್ತೆ. ಛೇದದ ಸಂಖ್ಯೆ ಒಂದೇ ಇದ್ದು ನೋಡಿ, ಎಷ್ಟೇ ಇರಲಿ ಆ ಸರಣಿ, ಛೇದ ಒಂದೇ ಇದ್ರೆ ಅಂತಹ ಭಿನ್ನರಾಶಿಗಳನ್ನ ಸಮರೂಪದ ಭಿನ್ನರಾಶಿಗಳು ಅಂತ ಕರೀತಾರೆ. ಇಲ್ಲಿ ನೋಡಿ seven by twenty seven, seven by twenty eight ಇವು ಸಮರೂಪದ ಭಿನ್ನರಾಶಿಗಳ ಅಂತ ಕೇಳಿದ್ದಾರೆ. ಆಬ್ವಿಯಸ್ಲಿ ಸಾಧ್ಯ ಇಲ್ಲ, ಯಾಕಂದ್ರೆ ಒಂದು ಇಪ್ಪತ್ತೆಂಟಿದೆ, ಇನ್ನೊಂದು ಇಪ್ಪತ್ತೇಳಿದೆ, ಎರಡು ಬೇರೆ ಬೇರೆ ಸಂಖ್ಯೆಗಳು, ಸಮ ಇಲ್ಲ. ಹಾಗಾಗಿ ಇದು ಸಮರೂಪದ ಭಿನ್ನರಾಶಿ ಅಲ್ಲ, ಅಸಮರೂಪದ ಭಿನ್ನರಾಶಿ. ಇವೆರಡು ನಿಮ್ಗೆ ಗೊತ್ತಿರಬೇಕು ಅಡಿಷನಲ್ ಆಗಿ.
ನೆಕ್ಸ್ಟು ಭಿನ್ನರಾಶಿಗಳ ಸಂಕಲನ ವ್ಯವಕಲನ. ಈಗ ಇದು ಆರ್ ಆರ್ ಬಿಗೆ ತುಂಬ ಅನುಕೂಲ ಆಗುವಂತಹ ಟಾಪಿಕ್ಸು. ಇಷ್ಟು ಬೇಸಿಕ್ಸ್ ಆಯಿತು. ಆರ್ ಆರ್ ಬಿಗೆ ಅನುಕೂಲವಾಗುವಂತಹ ಟಾಪಿಕ್ಸ್ಗಳು ಇವಾಗ ಬಂದಿವೆ. ಸಂಕಲನ ಮೊದಲನೇದು ತುಂಬ ಸಿಂಪಲ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ನಿಮಗೆ ಈಸಿಯಾಗಿ ಹೇಳ್ಕೊಡ್ತೀನಿ ಕೆಲವೊಂದನ್ನು. ಛೇದಗಳು ಸಮ ಇದ್ದಾಗ ಮೊದಲನೇದು ಛೇದಗಳು ಸಮ ಇರ್ತವಲ್ಲ, ಇಲ್ಲಿ ನೋಡಿ one by eighteen one by eighteen ಇದೆ. ಛೇದಗಳು ಸಮ ಇದ್ದಾಗ ಏನು ವ್ಯತ್ಯಾಸ ಆಗೋದಿಲ್ಲ, ಬಹಳ ಸರಳವಾಗಿ ಆನ್ಸರ್ನ ಬರಿಬೋದು. ಮೊದಲನೇದು A one by eighteen plus one by eighteen ಇದೆ. ಛೇದಗಳು ಸಮ ಇದ್ದಾಗ ಡೈರೆಕ್ಟಾಗಿ ಆ್ಯಡ್ ಮಾಡ್ಬೋದು, one plus one by eighteen ಆಗುತ್ತೆ. ಯಾಕೆಂದರೆ ಇದರ ಲಾಸಹ ಹದಿನೆಂಟು ಇರುತ್ತೆ, ಏನು ವ್ಯತ್ಯಾಸ ಆಗೋದಿಲ್ಲ. So one by eighteen is two by eighteen, one by nine ಇದರ ಉತ್ತರ. ಎರಡನೇದು ನೋಡಿ, ಬಿ ಎಂಟು ಬೈ ಹದಿನೈದು ಪ್ಲಸ್ ಮೂರು ಬೈ ಹದಿನೈದು ಹನ್ನೊಂದು ಬೈ ಹದಿನೈದು, ಡೈರೆಕ್ಟ್ ಆನ್ಸರ್. ಮೈನಸ್ ಕೂಡ ಇದೆ, ಮೈನಸ್ಸು ಮಾಡ್ಬೋದು ನೀವು. ಏಳು ಮೈನಸ್ ಐದು ಬೈ ಏಳು ಅಂದರೆ ಛೇದ ಒಂದೇ ಇದ್ದಾಗ ಮಾತ್ರ ಇದು ಮಾಡೋಕ್ಕೆ ಸಾಧ್ಯ ಇರೋದು. ನೆಕ್ಸ್ಟ್ ಬೇರೆದನ್ನು ನಮಗೆ ನಿಮಗೆ ಹೇಳ್ತೀನಿ ನಾನು ಯಾವ ರೀತಿ ಅಂತ, which is two by seven. ಇನ್ನು ಉಳಿದವೆಲ್ಲ ಅದೇ ರೀತಿ, ಇದು ಇಪ್ಪತ್ತ ಎರಡು ಬೈ ಇಪ್ಪತ್ತೆರಡು ಆಗುತ್ತೆ, ಮತ್ತೆ ಒನ್ ಆಗುತ್ತೆ, ಡಿ ಆ್ಯಕ್ಚುಲಿ ಒನ್ ಆಗುತ್ತೆ, ಇಪ್ಪತ್ತೆರಡು ಬೈ ಇಪ್ಪತ್ತೆರಡು ಒನ್. ನೆಕ್ಸ್ಟ್ ಈಗ ಆನ್ಸರ್ ಮಾಡ್ಕೊಳ್ಳಿ, ಎಫ್ ಕೂಡ ಒನ್ ಆಗುತ್ತೆ. ಈ ರೀತಿ ಆನ್ಸರ್ಸನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಐ ಇದೆಯಲ್ಲ, ಐ ಒಂದನ್ನು ಮಾಡ್ತೀನಿ ನೋಡಿ. Three minus twelve by five ಅಂತಿದೆ. ಈಗ ಇದೇನು ಮಾಡಬೇಕು, ಇಲ್ಲಿ ಮಲ್ಟಿಪ್ಲೈ ಮಾಡಬೇಕು ಮೊದಲು. ಮೂರು ಐದ್ಲಿ ಹದಿನೈದು ಆಯಿತು, ಹದಿನೈದು ಮೈನಸ್ ಹನ್ನೆರಡು ಬೈ ಐದು, ಹದಿನೈದಲ್ಲಿ ಹನ್ನೆರಡು ಹೋದರೆ ಮೂರು, ಮೂರು ಬೈ ಐದು ಅಂತ ಆಗುತ್ತೆ. ಇದೆಲ್ಲ ಯಾಕೆಷ್ಟು ಸುಲಭವಾಗಿ ಮಾಡೋಕ್ಕಾಯ್ತು ಅಂದರೆ ಛೇದ ಒಂದೇ ಇದ್ವು, ಛೇದ ಬೇರೆ ಬೇರೆ ಇದ್ದಾಗ ಆನ್ಸರ್ ಮಾಡೋಕ್ಕಾಗೋದಿಲ್ಲ. ಉದಾಹರಣೆಗೆ ಇಲ್ಲಿ ಮತ್ತೊಂದು ಎಕ್ಸಾಂಪಲ್ನ ನೋಡಿ, ಮೂರು ಬೈ ನಾಲ್ಕು ಪ್ಲಸ್ ಎರಡು ಬೈ ಮೂರು ಅಂತಿದೆ. ಇವಾಗ ಇಲ್ಲಿ ಮಾಡಿದ್ವಲ್ಲ ಮೇಲ್ಗಡೆ, ಆ ರೀತಿ ಮಾಡೋಕ್ಕಾಗೋದಿಲ್ಲ. ಇದು ವಿಶೇಷವಾದಂಥ ಕೇಸ್. ಇಲ್ಲಿ ಛೇದಗಳು ಒಂದೇ ಇದ್ರೆ, ಅಂಶಗಳು ಒಂದೇ ಇದ್ರೆ ಮೆಥಡ್ಗಳಿರ್ತವೆ, ಅದನ್ನು ಫಾಲೋ ಅಪ್ ಮಾಡಿ. ಇಲ್ಲಿ ಛೇದ ಒಂದೇ ಇದ್ದಾಗ ಈ ರೀತಿ ಮಾಡ್ಬೋದು ಅಂತ ಇಲ್ಲಿ ಹೇಳಿದೆ. ಅಂಶ ಛೇದಗಳು ಬೇರೆ ಬೇರೆ ಇದ್ದಾಗ ಏನು ಮಾಡಬೇಕಾಗತ್ತೆ, ನೀವು ಆಬ್ವಿಯಸ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮೆಥಡ್ ಅಂತ ಕರೀತಾರೆ. ಎಲ್ ಸಿ ಎಂ ತಗೋಬೋದು. ಎಲ್ ಸಿ ಎಂ ಮೆಥಡ್ ಎಲ್ರಿಗೂ ಅರ್ಥ ಆಗೋದಿಲ್ಲ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮೆಥಡ್ ಅಂದರೆ ಕೆಳಗಡೆ ಇರೋ ಎರಡು ಛೇದಗಳನ್ನು ಗುಣಿಸ್ಕೊಳ್ಳಿ, ನಾಲ್ಕು ಇಂಟು ಮೂರು ಇದು ಹಾಗೆ ಇರುತ್ತೆ. ಇಲ್ಲೂ ಕೂಡ ಕ್ರಾಸ್ ಆಗಿ ಮಲ್ಟಿಪ್ಲೈ ಮಾಡಿ, ಮೂರು ಇಂಟು ಮೂರು ಪ್ಲಸ್ ಎರಡು ಇಂಟು ನಾಲ್ಕು, ಮೂರು ಮೂರ್ಲಿ ಒಂಬತ್ತಾಗತ್ತೆ, ನಾಲ್ಕು ಎರಡು ಇಂಟು ನಾಲ್ಕು ಎಂಟಾಗತ್ತೆ, ನಾಲ್ಕು ಮೂರ್ಲಿ ಹನ್ನೆರಡು ಆಗುತ್ತೆ, ಹದಿನೇಳು ಬೈ ಹನ್ನೆರಡು ಆಗತ್ತೆ. ಇದು ಛೇದಗಳು ಸಮ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಮಾಡಬೇಕು ಅಂತ ನಿಮಗೆ ಹೇಳ್ಕೊಟ್ಟಿರ್ತಕ್ಕಂಥ ಮೆಥಡ್. ಓಕೆ, ನೆಕ್ಸ್ಟ್ ಈ ರೀತಿ ಕ್ವಶನ್ಸನ್ನು ರೈಲ್ವೇಸಲ್ಲಿ ಕೇಳ್ತಾರೆ. ಆಬ್ವಿಯಸ್ಲಿ ಎರಡು ಕಣ್ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ, ಅವರು ಮೂರು ನಾಲ್ಕು ಸಂಖ್ಯೆಗಳನ್ನು ಸಹಿತವಾಗಿ ಕೇಳ್ಬಿಡ್ತಾರೆ. ಕ್ವಶನ್ ಪೇಪರ್ ನೋಡ್ರೆ ಅವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಇಂಥವನ್ನೇ ರೈಲ್ವೆಗಳಲ್ಲಿ ಜಾಸ್ತಿ ಕೇಳ್ತಾ ಇರ್ತಕ್ಕಂಥದ್ದು. ಇಲ್ಲೊಂದು ಸರಳವಾಗಿ ನಿಮಗೆ ಸಂಕಲನದ ಬಗ್ಗೆ ಕೇಳಿದ್ದಾರೆ ನೋಡಿ. ಇದು ಮಿಶ್ರ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿಯನ್ನು ಮೊದಲು ಏನು ಮಾಡಬೇಕು, ನಿಮ್ಗೆ ಆಲ್ರೆಡಿ ನಾನು ಯಾಕೆ ಪದೇ ಪದೇ ಬಿಡಿಸಿ ಹೇಳ್ತಾ ಇದ್ದೆ ಅಂದರೆ, ಮಿಶ್ರ ಭಿನ್ನರಾಶಿಯನ್ನು ಎರಡು ರೀತಿ ಬರ್ಕೋಬೋದು. ಈಗ ಟೂ ಫೋರ್ ಬೈ ಫೈವ್ನ two plus four by five ಅಂತ ಬರ್ಕೋಬೋದು. ಯಾಕೆ ಹೇಳ್ತಿದ್ದೆ ಅಂತ ನೋಡಿ, ಇಲ್ಲಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಈಗ ಟೂ ಫೋರ್ ಬೈ ಫೈವ್ ಅಂತಿದೆ, ಇದನ್ನು two plus four by five ಅಂತ ಬರ್ಕೋಬೋದು. ಹಾಗೆ ತ್ರೀ ಫೈವ್ ಬೈ ಸಿಕ್ಸ್ ಇದೆ, ಅದನ್ನು plus three plus five by six ಅಂತ ಬರ್ಕೋಬೋದು. ಓಕೆನಾ? ಇಷ್ಟು ಬರ್ಕೊಂಡ್ಮೇಲೆ ಈ ಸಂಖ್ಯೆಗಳು ನೋಡಿ, ಎರಡು ಮೂರು ಎರಡನ್ನು ಕೂಡ್ಕೊಳ್ಳಿ ಐದಾಯಿತು. Four by five plus five by six ಹಾಗೆ ಇದೆ. ಐದು ಮತ್ತು ಆರರ ಲಾಸಾಹವನ್ನು ತೆಗೆದುಕೊಂಡು ಆನ್ಸರನ್ನು ಕಂಡುಹಿಡಿಬೋದು. ಕಂಡುಹಿಡಿಯೋಕ್ಕಾಗಲಿಲ್ಲ ಅಂದರೆ ಇದು ಐದು ಹಾಗೆ ಇರುತ್ತೆ, ಅದ್ರ ಬಗ್ಗೆ ಗಮನ ಕೊಡೋಕೆ ಹೋಗ್ಬೇಡಿ. ಆರು ನಾಲ್ಕು ಇಪ್ಪತ್ನಾಲ್ಕು, ಐದು ಐದ್ಲಿ ಇಪ್ಪತ್ತೈದು ಡಿವೈಡೆಡ್ ಬೈ ಮೂವತ್ತು, ಐದು ಆರ್ಲಿ ಮೂವತ್ತು, five plus forty nine by thirty, forty nine by thirty ಆಗುತ್ತೆ. ಇನ್ನೂ ಸಿಂಪ್ಲಿಫೈ ಮಾಡೋಂಗಿದ್ರೆ ನೀವು ಇದನ್ನ ಸಿಂಪ್ಲಿಫೈ ಮಾಡ್ಕೋಬೋದು. ಇಲ್ಲೇ ಅಲ್ಲಿ ಸುಲಭವಾಗಿ ಬಿಡಿಸಿ ತೋರಿಸಿದಾರೆ ನೋಡಿ ಇಲ್ಲಿ ನಿಮಗೆ. Thirty plus nineteen by thirty, ನಲವತ್ತೊಂಬತ್ತು ಬೈ ಮೂವತ್ತು ಅಂತ ಬಂತು ಈ ಬ್ರ್ಯಾಕೆಟಲ್ಲಿ ಇರ್ತಕ್ಕಂಥದ್ದು. ಅದನ್ನು ಮೂವತ್ತು ಪ್ಲಸ್ ಹತ್ತೊಂಬತ್ತು ಬೈ ಮೂವತ್ತು ಅಂತ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಅದನ್ನು ಮೂವತ್ತು ಬೈ ಮೂವತ್ತು ಅಂತ ಮಾಡ್ಕೋತಾರೆ. ಮೂವತ್ತು ಬೈ ಮೂವತ್ತು ಅಂದರೆ ಒನ್ ಆಗುತ್ತೆ, ಪ್ಲಸ್ ಹತ್ತೊಂಬತ್ತು ಬೈ ಮೂವತ್ತು ಹಾಗೆ ಇರುತ್ತೆ, ಅದನ್ನೇನು ಬದಲಾಯಿಸಲ್ಲ. ಈಗ ಹೊರಗಡೆ ಆಲ್ರೆಡಿ ಐದಿದೆ ಅಲ್ವಾ, ಐದಕ್ಕೆ ಒಂದನ್ನು ಕೂಡಿ ಆರಾಗುತ್ತೆ, ಐದು ಪ್ಲಸ್ ಒಂದು ಆರು, ಆರು ಪ್ಲಸ್ ಹತ್ತೊಂಬತ್ತು ಬೈ ಮೂವತ್ತಾಗುತ್ತೆ. ಆರು ಪ್ಲಸ್ ಹತ್ತೊಂಬತ್ತು ಬೈ ಮೂವತ್ತನ್ನು ಆರು ಹತ್ತೊಂಬತ್ತು ಬೈ ಮೂವತ್ತು ಅಂತ ಬರ್ಕೋಬೋದು. ಈ ರೀತಿಯಾಗಿ ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಬೋದು. ಇದು ಸಂಕಲನದಲ್ಲಿ ಬೇಸಿಕ್ ಕ್ವಶನ್ಸ್, ರೈಲ್ವೇಸಲ್ಲಿ ಕೇಳುವಂಥ ಸಂಕಲನದ ಬೇಸಿಕ್ ಕ್ವಶನ್ಸ್ ಈ ರೀತಿ ಇರುತ್ತೆ. ಓಕೆ, ಈಗ ನಾವು ಒಂದಿಷ್ಟು ಪ್ರಾಬ್ಲಮ್ಸನ್ನು ಹಾಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ನಿಮ್ಗೆ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಈ ಲೆಕ್ಕಗಳನ್ನು ನಿಮಗೆ ತಿಳಿಸ್ಕೊಡೋಕೆ ಟ್ರೈ ಮಾಡ್ತಾ ಇದ್ದೀನಿ. ನೀವು ಬರ್ಕೊಂಡು ಟ್ರೈ ಮಾಡಿ. Three by four plus one by two ಆನ್ಸರನ್ನು ಕಂಡುಹಿಡೀರಿ. ವಿಡಿಯೋನ ಪಾಸ್ ಮಾಡಿ ಆನ್ಸರನ್ನು ನೀವು ಕಂಡುಹಿಡಿದ್ಬಿಟ್ಟು ಚೆಕ್ ಮಾಡ್ಕೋಬೋದು. ಎಲ್ ಸಿ ಎಮ್ ಮೆಥಡ್ನಾದ್ರು ಫಾಲೋ ಮಾಡ್ಬೋದು ನೀವು, ಇಲ್ಲಾಂದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೋದು. ನಾಲ್ಕು ಎರಡಲಿ ಎಂಟು, ಎರಡು ಮೂರು ಆರು, ನಾಲ್ಕು, ಹತ್ತು ಬೈ ಎಂಟು, ಐದು ಬೈ ನಾಲ್ಕು. Okay, second problem, Four by five plus three by seven. ವಿಡಿಯೋನ ಪಾಸ್ ಮಾಡಿ ಆನ್ಸರನ್ನು ಮೊದಲು ನೀವು ಬರ್ಕೊಳ್ಳಿ, ಬರ್ಕೊಂಡಾದ್ಮೇಲೆ ಚೆಕ್ ಮಾಡಿ. ಇದು ಕೂಡ ಎಲ್ ಸಿ ಎಂ ಮೆಥಡನ್ನು ಫಾಲೋ ಮಾಡ್ಬೋದು ಮಾಡೋರು, ಇಲ್ಲ ಅಂದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಏಳು ಐದು ಮೂವತ್ತೈದು, ನಾಲ್ಕು ಇಂಟು ಏಳು ಪ್ಲಸ್ ಮೂರು ಇಂಟು ಐದು, ಏಳು ನಾಲ್ಕು ಇಪ್ಪತ್ತೆಂಟು, ಐದು ಮೂರಲಿ ಹದಿನೈದು ಡಿವೈಡೆಡ್ ಬೈ ಮೂವತ್ತೈದು, ನಲವತ್ತ ಮೂರು ಬೈ ಮೂವತ್ತ ಐದು. ನಲವತ್ತು ಬೈ ನಲವತ್ತ್ಮೂರು ಬೈ ಮೂವತ್ತೈದು ಕೆಲವೊಂದು ಟೈಮು ಆಪ್ಷನ್ಸಲ್ಲಿ ಈ ಥರ ಕೊಟ್ಟಿರಲ್ಲ, ಅವಾಗ ಏನು ಮಾಡಿರ್ತಾನೆ ಗೊತ್ತಾ? ಸೊ ನೀವು ಇದನ್ನು ಮತ್ತೆ ಇದನ್ನು ಮಿಶ್ರ ಭಿನ್ನರಾಶಿ ರೂಪಕ್ಕೆ ತರಬೇಕು. ನಲವತ್ತ್ಮೂರು ಅಂದರೆ ಒಂದು ಬಾರಿ ಹೋಗುತ್ತೆ, ಮೂವತ್ತೈದು ಎಂಟು ಶೇಷ ಉಳ್ಕೊಳುತ್ತೆ. ಸೊ ಇದನ್ನು ಒಂದು ಎಂಟು ಬೈ ಮೂವತ್ತೈದು ಅಂತ ಬರ್ಕೋಬೇಕು. ಸೊ ಮೂವತ್ತ ಐದು ಇಂಟು ಮೂವತ್ತೈದು ಪ್ಲಸ್ ಎಂಟು ನಲವತ್ತ್ಮೂರು. ಈ ಫಾರ್ಮೆಟಲ್ಲಿ ಉತ್ತರಗಳಲ್ಲಿ ಕೆಲವೊಮ್ಮೆ ಈ ಥರ ಕೊಟ್ಬಿಟ್ಟಿರ್ತಾರೆ ಆನ್ಸರ್ಸನ್ನು, ಈ ಥರ ಕೊಟ್ಟರಲ್ಲ, ಆವಾಗ ಕನ್ಫ್ಯೂಷನ್ ಆಗದೆ ಈ ಥರ ಆನ್ಸರನ್ನು ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ ಈ ಥರ ಇದೆ, thirty three three by seven plus one forty five two by seven plus nine two by seven. ಆನ್ಸರನ್ನು ಕಂಡಿಡಿರಿ ಈ ಕ್ವಶನ್ಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆರ್ ಆರ್ ಬಿ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಸನ್ನೇ ಡಿಸ್ಕಸ್ ಮಾಡ್ತೀನಿ. ಇಲ್ಲಿ ನಿಮಗೆ ರಿವಿಷನ್ ಪ್ರೋಸೆಸ್ ಕೇಳ್ತಾ ಇರೋದಿಲ್ಲಿ. ಸೊ ಈ ಥರ ಕ್ವಶನ್ಸನ್ನು ಕೊಟ್ಟಾಗ ಏನು ಮಾಡ್ತೀರಾ? ಮೊದಲನೇದು thirty three plus three by seven ಅಂತ ಬರ್ಕೋತೀರಾ. ನೆಕ್ಸ್ಟು ಒನ್ ಫಾರ್ಟಿ ಫೈವ್ನ one forty five plus two by seven ಅಂತ ಬರ್ಕೋತೀರಾ. Next nine plus two by seven ಅಂತ ಬರ್ಕೋತೀರಾ. ಇವುಗಳನ್ನು ಒಮ್ ಒಂದು ಗುಂಪು ಮಾಡ್ಕೊಳ್ಳಿ. Thirty three, one forty five ಮತ್ತು ನೈನನ್ನು thirty three, one forty five, nine plus ಉಳಿದವನ್ನ ಒಂದು ಗುಂಪು ಮಾಡ್ಕೊಳ್ಳಿ. Three by seven, two by seven and two by seven. ಸರಿನಾ? ನೆಕ್ಸ್ಟು ಇಷ್ಟನ್ನು ಕೂಡ್ಕೊಳ್ಳಿ, ಮೂವತ್ತ್ಮೂರು, ನೂರ ನಲವತ್ತೈದು, ಒಂಬತ್ತು. ಇಷ್ಟನ್ನು ಕೂಡ್ಕೊಂಡಾಗ ನಿಮ್ಗೆ ಬರುವಂಥ ಉತ್ತರ ನೂರ ಎಂಬತ್ತೇಳು. ಐದು ಪ್ಲಸ್ ನಾಲ್ಕು ಒಂಬತ್ತು, ಒಂಬತ್ತು ಪ್ಲಸ್ ಹದಿನಾಲ್ಕು, ಒಂಬತ್ತು ಪ್ಲಸ್ ಐದು ಹದಿನಾಲ್ಕು, ಹದಿನಾಲ್ಕು ಪ್ಲಸ್ ಮೂರು ಏಳು, ಏಳು ಬರ್ಕೊಂಡಿದ್ದೀನಿ. ಹದಿನಾಲ್ಕು ಮೂರು ಹದಿನೇಳು, ಹದಿನೇಳು ಪ್ಲಸ್ ಒಂದು ಹದಿನೆಂಟು. ಸೊ ಛೇದಗಳೆಲ್ಲ ಒಂದೇ ಇದ್ದಾಗ ಏನು ಮಾಡಬೇಕು? ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಛೇದ ಸೇಮ್ ಇರುತ್ತೆ, ಅಂಶ ಕೂಡ್ಬಿಡೋದು. Three plus two plus two.
ಸೊ ಫೈನಲಿ ನಮಗೆ ಒನ್ ಏಯ್ಟಿ ಸೆವೆನ್ ಪ್ಲಸ್ ಮೂರು ಪ್ಲಸ್ ಎರಡು ಐದು, ಐದು ಪ್ಲಸ್ ಎರಡು ಏಳು, ಏಳು ಬೈ ಏಳು ಅಂದರೆ ಒಂದು. ಸೊ ನೂರ ಎಂಬತ್ತೇಳು ಪ್ಲಸ್ ಒಂದು ನೂರ ಎಂಬತ್ತ ಎಂಟು, ಇದು ಉತ್ತರ. ಓಕೆ, ಈ ಥರದ್ದು ಒಂದಿಷ್ಟು ಕ್ವಶನ್ಸನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಗುಣಾಕಾರ ಭಾಗಾಕಾರದನ್ನು ಡಿಸ್ಕಷನ್ ಮಾಡೋದ್ರ ಜೊತೆಗೆ ಆರ್ ಆರ್ ಬಿ ಎಕ್ಸಾಮಲ್ಲಿ ಪ್ರೀವಿಯಸ್ ಎಕ್ಸಾಮಲ್ಲಿ ಕೇಳಿರುವಂಥ ಕ್ವಶನ್ಸನ್ನು ಡಿಸ್ಕಷನ್ ಮಾಡಿ ಈ ಒಂದು ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡ್ಕೊಳ್ಳೋಣ. ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿರಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಇದಿಷ್ಟು ಈ ದಿನದ ಮಾಹಿತಿಗಳು. ಈ ಎಲ್ಲ ಮಾಹಿತಿಗಳು ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋ ಅಂತ. ಎಲ್ರಿಗೂ ಧನ್ಯವಾದಗಳು.